ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ಒಂಬತ್ತನೇ ದಿನದ ಪ್ರವಚನವನ್ನು ಪ್ರಾರಂಭ ಮಾಡೋಣ. ಶ್ರೀರಾಮ್ ಸಮರ್ಥ. ನಾಮ ಹಾಗೂ ವಿಕಲ್ಪ. ನಾಮ ತೆಗೆದುಕೊಳ್ಳತೊಡಗಿದೆವೆಂದರೆ ವಿಕಲ್ಪ ಬರುತ್ತವೆ ಹಾಗೂ ಇದರಿಂದ ನಾಮ ತೆಗೆದುಕೊಳ್ಳುವ ವಿಷಯದಲ್ಲಿ ನಿಷ್ಠೆ ಕಡಿಮೆ ಆಗುತ್ತದೆ. ಇದಕ್ಕೇನು ಮಾಡಬೇಕೆಂಬುದು ನಮ್ಮೆಲ್ಲರ ಸಾಮಾನ್ಯ ಪ್ರಶ್ನೆ ಆಗಿರುತ್ತದೆ. ಆದರೆ ಹೀಗೆ ಆಗುವುದರಲ್ಲಿಯೇ ನಾಮದ ಮಹತ್ವವು ಪ್ರಸ್ಥಾಪಿತವಾಗುತ್ತದೆ ಎಂಬುದು ನಮಗೆ ಗೊತ್ತಾಗುವುದಿಲ್ಲ. ಸಾಧಕನು ನಾಮಸ್ಮರಣೆ ಮಾಡತೊಡಗಿದನೆಂದರೆ ವಿಕಲ್ಪಗಳಿಗೆ ಅಸಹ್ಯವಾಗುತ್ತದೆ. ಆಗ ಅವುಗಳಿಗೆ ಇವನು ನಾಮ ತೆಗೆದುಕೊಳ್ಳತೊಡಗಿದನು, ಇನ್ನು ನಮಗೆ ಇಲ್ಲಿ ಸ್ಥಾನವಿಲ್ಲ ಎಂಬ ಭಾವನೆ ಜಾಗೃತವಾಗಿ ಅವುಗಳಲ್ಲಿ ಕ್ಷೋಭೆ ಉಂಟಾಗುತ್ತದೆ ಹಾಗೂ ಅವು ಆ ಮನುಷ್ಯನನ್ನು ನಾಮಸ್ಮರಣೆಯಿಂದ ಪರಾವೃತ್ತಗೊಳಿಸುವ ಪ್ರಯತ್ನ ಮಾಡುತ್ತವೆ. ವಿಕಲ್ಪಗಳು ಅತ್ಯಂತ ಸೂಕ್ಷ್ಮವಾಗಿರುತ್ತವೆ. ಅವುಗಳ ಉಚ್ಚಾಟನೆ ಮಾಡುವುದಕ್ಕಾಗಿ ಅವುಗಳವರೆಗೆ ತಲುಪುವ ಹಾಗೂ ಅವುಗಳಷ್ಟೇ ಸೂಕ್ಷ್ಮವಾದ ಉಪಾಯ ಬೇಕಾಗುತ್ತದೆ. ಆ ಉಪಾಯವೆಂದರೆ ಭಗವಂತನ ನಾಮ. ಬಿಲದಲ್ಲಿ ಸೇರಿದ ಹಾವನ್ನು ಹೊರಗೆ ತೆಗೆಯಬೇಕಾದರೆ ಅದರವರೆಗೆ ಮುಟ್ಟಿ ಅದನ್ನು ಅಲ್ಲಿ ವಾಸ ಮಾಡಿರಲು ಅಸಾಧ್ಯವಾಗುವಂತೆ ಮಾಡುವ ಉಪಾಯವೇ ಬೇಕಾಗುತ್ತದೆ. ಹೊರಗಿನಿಂದ ಎಷ್ಟೇ ಒದರಾಟ ಚೀರಾಟ ಮಾಡಿದರೂ ಅದರ ಉಪಯೋಗವಾಗುವುದಿಲ್ಲ. ಆ ಬಿಲದಲ್ಲಿ ಹೊಗೆಯನ್ನಾಗಲಿ ಅಥವಾ ಬಿಸಿನೀರನ್ನಾಗಲಿ ಹಾಕುವುದರಿಂದ ಅದು ಹೊರಗೆ ಬರುತ್ತದೆ. ಅದರಂತೆ ನಾಮ ತೆಗೆದುಕೊಳ್ಳತೊಡಗಿದೊಡನೆ ವಿಕಲ್ಪ ಬರುತ್ತದೆ. ಅಂದರೆ ವಿಕಲ್ಪಗಳ ಮೂಲ ಸ್ಥಾನದವರೆಗೆ ನಾಮದ ಅಗ್ನಿಯು ಮುಟ್ಟಿತೆಂದು ನಿಶ್ಚಯವಾದಂತೆ. ಆದ್ದರಿಂದ ನಾಮ ತೆಗೆದುಕೊಳ್ಳತೊಡಗಿದೊಡನೆ ವಿಕಲ್ಪಗಳು ಬರತೊಡಗುತ್ತವೆ. ಅದರಿಂದ ಗಾಬರಿಯಾಗದೆ ಈ ರೀತಿಯಾಗಿ ವಿಕಲ್ಪ ಬರುವುದು ಪ್ರಗತಿಯ ಲಕ್ಷಣವೆಂದು ತಿಳಿಯಬೇಕು. ವಿಕಲ್ಪಗಳ ಉಚ್ಚಾಟನೆಯ ಶ್ರೇಷ್ಠ ಸಾಧನೆ ಪ್ರಾಪ್ತವಾಯಿತೆಂದು ತಿಳಿದು ಹೆಚ್ಚಿನ ಆಸೆಯಿಂದ ನಾಮ ತೆಗೆದುಕೊಳ್ಳುವ ನಿಶ್ಚಯ ಮಾಡುವುದೇ ಅದಕ್ಕೆ ಉಪಾಯವಾಗಿರುತ್ತದೆ.
ನಾಮದ ವಿಷಯದಲ್ಲಿ ಎಲ್ಲರ ವೃತ್ತಿಗಳು ಪ್ರಾರಂಭದಲ್ಲಿ ಸಂಶಯಯುಕ್ತವಾಗಿರುತ್ತವೆ. ಆದರೆ ನಾವು ಸತತವಾಗಿ ನಾಮ ತೆಗೆದುಕೊಳ್ಳುತ್ತಾ ಹೋದಂತೆ ವಿಕಲ್ಪಗಳು ಕಡಿಮೆ ಆಗುತ್ತವೆ. ಯಾವುದೇ ವಿಷಯವು ಅಭ್ಯಾಸದಿಂದಲೇ ಸಾಧ್ಯವಾಗುತ್ತದೆ. ಇಂದು ನಮ್ಮಲ್ಲಿ ನಿಜವಾದ ಭಕ್ತಿ ಇಲ್ಲದಿರುವುದರಿಂದಲೇ ಭಗವಂತನ ಸ್ಮರಣೆ ಆಗುವುದಿಲ್ಲ. ಜಾಣ ಮನುಷ್ಯನು ವ್ಯರ್ಥ ವಿಕಲ್ಪ ಮಾಡದೆ ಭಗವಂತನ ಸ್ಮರಣೆ ಮಾಡಲು ಪ್ರಾರಂಭಿಸಬೇಕು. ವಿಕಲ್ಪಗಳು ಹೋಗಿ ಭಗವಂತನ ಸಂಕಲ್ಪ ಬರತೊಡಗಿದವೆಂದರೆ ನಮ್ಮ ಕೆಲಸವಾದಂತೆ. ನಾವು ದಾರಿಯಲ್ಲಿ ಹೊರ ಹೊರಟಾಗ ಬೇಡಾದ ಜನರು ಭೇಟಿಯಾಗುತ್ತಾರೆ. ಆದರೆ ನಾವು ಮಾತ್ರ ನಡೆಯುತ್ತಲೇ ಇರಬೇಕು. ಅದರಂತೆ ವಿಕಲ್ಪಗಳು ಬಂದರೂ ಕೂಡ ನಾವು ನಮ್ಮ ನಾಮವನ್ನು ಬಿಡಬಾರದು. ಕೆಟ್ಟ ಮನುಷ್ಯನು ದಾರಿಯಲ್ಲಿ ಭೇಟಿಯಾದಾಗ ನಾವು ಅವನ ಕಡೆಗೆ ಲಕ್ಷ್ಯ ಕೊಡದೇ ಇದ್ದರೂ ಅವನು ತಾನಾಗಿಯೇ ನಮ್ಮ ಲಕ್ಷ್ಯವನ್ನು ತನ್ನ ಕಡೆಗೆ ಎಳೆದುಕೊಳ್ಳುವುದಕ್ಕಾಗಿ ಕೆಮ್ಮುವನು, ಖ್ಯಾಕರಿಸುವನು. ಇಂಥ ಸಮಯದಲ್ಲಿ ನಾವು ಅವನ ಕಡೆಗೆ ನೋಡಿಯೂ ಕೂಡ ದುರ್ಲಕ್ಷ್ಯ ಮಾಡುತ್ತೇವೆ. ಅದರಂತೆ ವಿಕಲ್ಪಗಳು ನಮ್ಮ ಲಕ್ಷ್ಯವನ್ನು ಎಳೆದುಕೊಂಡರೂ ನಾವು ಮಾತ್ರ ಅವುಗಳ ಕಡೆಗೆ ಲಕ್ಷ್ಯ ಕೊಡಬಾರದು ಹಾಗೂ ನಮ್ಮ ನಾಮವನ್ನು ಬಿಡಬಾರದು. ಸಂಶಯ ತೆಗೆದುಕೊಳ್ಳುವುದೇ ಆದರೂ ನಾಮವನ್ನು ಬಿಡದೇ ಸಂಶಯ ತೆಗೆದುಕೊಳ್ಳಬೇಕು. ಅಂದರೆ ಆ ನಾಮವೇ ಸಂಶಯ ನಿರಸನ ಮಾಡುತ್ತದೆ ಹಾಗೂ ವಿಕಲ್ಪಗಳೂ ಕೂಡ ನಿಧಾನವಾಗಿ ಕಡಿಮೆ ಆಗುತ್ತವೆ. ಸಾಕಷ್ಟು ಮಾಡಿದ ಸಾಧನೆಯು ಸಂಶಯ ಭಾವನೆಯಿಂದ ವ್ಯರ್ಥ ಹೋಗುತ್ತದೆ. ನಾವು ನಾಮವನ್ನು ಬಿಡುವುದೇ ಇಲ್ಲ ಎಂದು ನಿಶ್ಚಯ ಮಾಡಿದರೆ ನಮ್ಮ ವೃತ್ತಿಗಳು ಸಂಶಯರಹಿತ ಆಗಿಯೇ ಆಗುತ್ತವೆ. ಶ್ರೀರಾಮ್ ಸಮರ್ಥ.